ಕಳಂಜ, ಇವತ್ತೇನು ಕಳಂಜ ಗ್ರಾಮಕ್ಕೆ ಗಾಂಧಿ ಪುರಸ್ಕಾರ ಬಂದಿದೆ, ಅದೇ ಗ್ರಾಮದಲ್ಲಿ ಒಂದು ಮೊನ್ನೆ ಸೊಸೈಟಿಯ ಮಹಾಸಭೆ ನಡೆಯಿತು.
ಹಾಂ ಹೌದು, ಹಾಂ ಹೌದೌದು.
ಆ ಮಹಾಸಭೆಯಲ್ಲಿ ರಾಧಾಕೃಷ್ಣ ಕೋಟೆ ಅವರಿಗೆ ಮತ್ತು ವೆಂಕಟರಮಣಯ್ಯ ಕಂಜರ್ಪಣೆಯವರಿಗೆ ಒಂದು ಮಾತಿನ ಚಕಮಕಿ ಕೂಡ ನಡೆದಿದೆ. ಇದರ ಬಗ್ಗೆ ವಿಸ್ತೃತ ವರದಿ ನಮ್ಮ 4ನೇ ಪುಟದಲ್ಲಿ ಈ ವಾರದ ಸುದ್ದಿಪತ್ರಿಕೆಯಲ್ಲಿ ಬಂದಿದೆ.
ಮಹಾಸಭೆ ಈಗ ಅಲ್ಲ, ಸೊಸೈಟಿ ಮಹಾಸಭೆ ಈಗ ಭಾರಿ ಜಾಸ್ತಿ ಜನ ಸೇರ್ತಾರೆ, ಒಳ್ಳೆ ಜನ ಸೇರ್ತಾರೆ.
ಹೌದು
ಎರಡೆರಡು ಕಾರಣ, ಕಳೆದ ಸರ್ತಿ ನಾವು ಚರ್ಚೆ ಮಾಡಿದ್ವಿ, ಒಳ್ಳೆ ಜನ ಸೇರ್ತಾರೆ, ಇಲ್ಲದ್ರೆ ಸೇರದಿದ್ದರೆ ಅವರಿಗೆ ವೋಟಿಂಗ್ ರೈಟಿಗೆ ಸಮಸ್ಯೆ ಆಗ್ತದೆ ಅನ್ನುವಂಥ ವಿಚಾರಗಳೆಲ್ಲ ಇದೆ, ಅದರಿಂದ ಜನ ಸೇರ್ತಾರೆ.
ಹೌದು.
ಅದರೊಟ್ಟಿಗೆ ಅಲ್ಲಿ ಚರ್ಚೆ ಆಗಿರುವಂಥ ವಿಚಾರ ಇದು ವಿಚಾರಗಳಲ್ಲ, ರಾಧಾಕೃಷ್ಣ ಕೋಟೆಯವರು ಮತ್ತು ವೆಂಕಟರಮಣ ಚರ್ಚೆದ್ದು ಅದು ವೈಯಕ್ತಿಕ ಚರ್ಚೆಗಳು ಬಂದಿದೆ.
ವೈಯಕ್ತಿಕ.
ಇನ್ನೊಂದು ಅಲ್ಲಿ ಸ್ಟಾಫ್ ಆಗಿದ್ದಂಥವ್ರು ಮೊನ್ನೆೊಬ್ಬರು ಭಾಸ್ಕರ ಶೇಣಿಯನ್ನು ತೀರಿಕೊಂಡರು.
ಭಾಸ್ಕರ್. ಹೌದು.
ಆ ತೀರಿಕೊಂಡ ಸಂದರ್ಭದಲ್ಲಿ ಅವರ ಬಾಬ್ತು ಸೊಸೈಟಿಗೆ ಬರಬೇಕಾದ ದುಡ್ಡನ್ನು ಏನು ಮಾಡ್ತೀರಿ, ಅದನ್ನು ವಸೂಲು ಮಾಡಿದಾರಾ ಇಲ್ವಾ, ಯಾವ ರೀತಿ ಮಾಡೋದು, ಅದರ ಬಗ್ಗೆ ವಿಮರ್ಶೆ ಅಲ್ಲಿ ಆಡಳಿತ ಮಂಡಳಿಯಲ್ಲಿ ಆಗಿತ್ತು.
ಹ್ಞೂ ಹೌದು ಹೌದು.
ಅದರಲ್ಲಿ ಈಗ ಮನೆಯವರಿಗೆ ಸ್ವಲ್ಪ ಆದರೂ ಅದರಿಂದ ಕಾಂಪನ್ಸೇಷನ್ ಕೊಡುವ ಅನ್ನುವಂಥ ಒಂದು ಅಭಿಪ್ರಾಯದಲ್ಲಿ ಅವರಿದ್ದರು.
ವಿಚಾರ. ಹೌದು.
ಅದರ ವಿಚಾರ ಚರ್ಚೆ ಆದ್ದು.
ಹ್ಞೂ
ಇವರು 14 ಲಕ್ಷ ರೂಪಾಯಿ ಅವರ ಗ್ರ್ಯಾಚ್ಯುಟಿ ಹಣ ಅವರಲ್ಲಿ ಸೊಸೈಟಿಯಲ್ಲಿತ್ತು, ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಗ್ರ್ಯಾಚ್ಯುಟಿ ಮತ್ತು ಗಳಿಕೆ ರಜೆ ನಗದೀಕರಣದ್ದು 14 ಲಕ್ಷ ರೂಪಾಯಿ, 14,60,000 ರೂಪಾಯಿ ಅವರಲ್ಲಿದೆ.
ಹೌದು ಹೌದು.
ಅದರಲ್ಲಿ ಒಂದು 5 ಲಕ್ಷ ರೂಪಾಯಿಯನ್ನು ಅವರಿಗೆ ಕೊಡುವ ಮನೆಯವರಿಗೆ, ಉಳಿದನ್ನು ಅವರಿಂದ ಬರಬೇಕಾದ ದುಡ್ಡಿಗೆ ವಜಾ ಮಾಡಿಕೊಳ್ಳುವ ಅನ್ನುವಂಥ ಒಂದು ತೀರ್ಮಾನ ಇವರದು, ಆಡಳಿತ ಮಂಡಳಿಯವರದು.
ಹಾಂ ಹಾಂ ಹೌದು.
ಅದನ್ನು ಮಹಾಸಭೆಗೆ ಅವರು ಇಟ್ಟರು, ಈ ರೀತಿ ಒಂದು ಯೋಚನೆ ಇದೆ, ಏನು ಹೇಳ್ತೀರಿ ಅಂತ.
ಇಟ್ರು. ಹಾಂ ಹಾಂ.
ಮಹಾಸಭೆಗೆ ಹೇಳಿದ ಹಾಗೆ ಮಾಡುವ ಅಂತ.
ಎಸ್ ಸರ್, ಇದರ ಬಗ್ಗೆ ಮಾತಾಡಲಿಕ್ಕೆ ಎಂ ಕೂಸಪ್ಪಗೌಡರು ನಮಗೆ ಈಗ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಅಧ್ಯಕ್ಷರಿದ್ದಾರೆ ಹಾಗಾದರೆ.
ಹೌದು. ಎಸ್ ಸರ್, ನಮಸ್ತೆ.
ನಮಸ್ತೆ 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 ನಮಸ್ತೆ.
ಅಧ್ಯಕ್ಷರೇ ನಮಸ್ಕಾರ. ಈಗ ನಾವು ಕಳಂಜ ಸೊಸೈಟಿಯ ಮಹಾಸಭೆಯಲ್ಲಿ ಆದ ಚರ್ಚೆಯ ಬಗ್ಗೆ ನಾವು ಮಾತಾಡ್ತಿದ್ವಿ.
ಹೌದೌದು, ನಾನು ಲೈವ್ ಕೇಳ್ತಾ ಇದ್ದೆ.
ಒಳ್ಳೆಯ ಸಂಖ್ಯೆ, ಜನಸಂಖ್ಯೆ ಈಗ ಮಹಾಸಭೆಗಳಿಗೆಲ್ಲ ಒಳ್ಳೆ ಜನಸಂಖ್ಯೆ ಸೇರ್ತದಲ್ಲ.
ಒಳ್ಳೆ ಈ ಸಲ ದಾಖಲೆಯ ಜನಸಂಖ್ಯೆ, 90 ವರ್ಷದಲ್ಲಿ
ಹೌದು, ನಾನು ಎಲ್ಲ ಸೊಸೈಟಿಗಳಲ್ಲಿ ಗಮನಿಸಿದ್ದೇನೆ, ಭಾರೀ ಸಂಖ್ಯೆಯಲ್ಲಿ ಜನ ಸೇರ್ತಿದ್ದಾರೆ.
ದಾಖಲೆಯ ಜನಸಂಖ್ಯೆ ಈ ಸಲ.
ಅದಕ್ಕೆ ಮೇನ್ ಕಾರಣ ಮುಂದಕ್ಕೆ ಚುನಾವಣೆಗೆ ಓಟು ಹಾಕದಂಥ ಪರಿಸ್ಥಿತಿ ಬರ್ಬೋದು ಅಂತ ಏನೋ ಒಂದು ನಿಯಮಗಳಿರುವುದರಿಂದ ಆಗಿರಬೇಕು.
ಒಂದು ಆ ಕಾರಣ, ಇನ್ನೊಂದು ನಾವು ಈ ಸಲ ಮಹಾಸಭೆಯ ಪತ್ರಿಕಾ ಹಂಚಿಕೆಯನ್ನು ಇದು ಅಂಚೆ ಇಲಾಖೆಯ ಒಟ್ಟಿಗೆ ನಮ್ಮ ಸಿಬ್ಬಂದಿಯನ್ನು ಕೂಡ 3 ಗ್ರಾಮಕ್ಕೆ ಒಬ್ಬರನ್ನ ಕಳಿಸಿ ಪ್ರತಿ ಮನೆಗೆ ಮುಟ್ಟಬೇಕಂತ ಹೇಳುವಂತ ಮತ್ತೆ ಅವೇರ್ನೆಸ್ ಆಗ್ಬೇಕಂತ ಹೇಳುವಂತ ಕೂಡ ತಗೊಂಡಿದ್ದೆವು.
ಹ್ಞೂ ಹಾಂ
ಎರಡು ಕಾರಣದಿಂದಾಗಿ ಜನಸಂಖ್ಯೆ ಜಾಸ್ತಿ ಬಂದಿದೆ.
ಹಾಂ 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 ಹಾಂ. ಮತ್ತೊಂದು ನೋಡಿದೆ, ನಿಮ್ಮಲ್ಲಿ ಭಾರಿ ಈ ಸರ್ತಿ ಲಾಭ ಬಂದಿದೆ, 65 ಲಕ್ಷ ರೂಪಾಯಿ. ನಮ್ಮ ವರದಿಗಾರ ಈಶ್ವರ ವರ್ಣಸ್ ಹೇಳ್ತಿದ್ರು 65 ಲಕ್ಷ ರೂಪಾಯಿ ಲಾಭ ಬಂದಿದೆ ಅಂತ.
ಹೌದು, ಅದು 90 ವರ್ಷದಲ್ಲಿ ಒಂದು ಐತಿಹಾಸಿಕ ಲಾಭವೂ ಬಂದಿದೆ.
ಹಾಂ ಹಾಂ
ಕಳೆದ 5 ವರ್ಷದ ಆಡಳಿತದಲ್ಲಿ ಎಲ್ಲವನ್ನು ಏರಿಕೆ ಮಾಡ್ತಾ ಪ್ರಗತಿಯಲ್ಲಿ ಒಳ್ಳೆ ಇದು ಬಂದಿದೆ ಎಲ್ಲದೂ ಕೂಡ.
ಹಾಂ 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 ಒಳ್ಳೆ ಸಾಧನೆ ಮಾಡಿದಿರಿ.
ಹೌದು,
ಅದರ ಒಟ್ಟಿಗೆ ಮೊನ್ನೆ ಸಭೆಯಲ್ಲಿ, ಮಹಾಸಭೆಯಲ್ಲಿ ಚರ್ಚೆ ಆಗಿರುವಂಥದ್ದು ಭಾಸ್ಕರ ಶ್ರೇಣಿಯವರಿಂದ ಸಂಘಕ್ಕೆ ಬರಬೇಕಾದ ದುಡ್ಡು ಅದರಲ್ಲಿ ಸ್ವಲ್ಪ ಬಿಟ್ಟು ಅವರಿಗೆ ಸ್ವಲ್ಪ ಫ್ಯಾಮಿಲಿ ಅವರಿಗೆ ಕೊಟ್ಟು ಮಾಡುವ ಅನ್ನುವಂಥ ವಿಚಾರ ಚರ್ಚೆ ಆದ್ದು. ಅದು ಏನು ವಿಷಯ ಬಸವಣ್ಣ?
ಹೌದು ಹೌದು ಹೌದು. ಅದು ಭಾಸ್ಕರ ಸೇನಿಯವರು ಸುಮಾರು 26 ವರ್ಷದಿಂದ ನಮ್ಮ ಇಲ್ಲಿಯ ನೌಕರ ಕೆಲಸ ಮಾಡಿದವರು.
ಹಾಂ
ಹಾಗೆ ಅವರು ಬೇರೆ ಬೇರೆ ಸೆಕ್ಷನ್ಗಳು, ನಮ್ಮಲ್ಲಿ ಏನಂದ್ರೆ ಒಂದು 3 ವರ್ಷದಿಂದ 5 ವರ್ಷದವರೆಗೆ ಒಂದೊಂದು ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾರೆ. ಗರಿಷ್ಠ ಅಂದ್ರೆ 5, ಇಲ್ಲಾಂದ್ರೆ 3 ವರ್ಷ, 2 ವರ್ಷ, 1 ವರ್ಷ, ಆಯಾ ಸೆಕ್ಷನ್ ಅಲ್ಲಿ ಯಾರ್ಯಾರಿಗೆ ಅದು ಇದೆ ಆ ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇವರು 3 ವರ್ಷದಿಂದ ಇದೇ ನಮ್ಮ ಗ್ರಾಹಕರ ಜೀನ್ಸ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ರು.
ಹೌದೌದು. ಹಾಂ
ಸರಿಯಾದ ಕೆಲಸವನ್ನೇ ಮಾಡ್ತಾ ಇದ್ರು.
ಹ್ಞೂ
ನಾವು ಸ್ಟಾಕ್ ತೆಗೆಯುವಂತ ಸಂದರ್ಭದಲ್ಲಿ ಕೂಡ ಸರಿಯಾಗಿತ್ತು.
ಹ್ಞೂ
ಕಳೆದ ಮಾರ್ಚಿಯಲ್ಲಿ ನಾವು ಸ್ಟಾಕ್ ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಅಲ್ಲಿ ತೇಮಣ ಬಂತು.
ಹ್ಞೂ
ತೇಮಣ ಬಂದಾಗ ಅವರನ್ನು ಕರೆದು ಬಿಟ್ಟು ಈ ರೀತಿ ತೇಮಣ ಬಂದಿದೆ, ಕಾರಣ ಕೊಡ್ಬೇಕಂತ ಹೇಳುವಂಥದ್ದಲ್ಲಿ ಅದು ಒಪ್ಪಿಕೊಂಡು ಅದಕ್ಕೆ ಬಂದಿದೆ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅದು ದೊಡ್ಡ ಮಾಲು ಪರಿಶೀಲನೆಯಲ್ಲಿ ಅದನ್ನು ಗರಿಷ್ಠವಾದ ಸುಮಾರು 20-25 ಲಕ್ಷದಷ್ಟು ಅದು ಮಾಲು ಕೂಡ ಇತ್ತಲ್ಲಿ.
ಹ್ಞೂ ಹ್ಞೂ
ಅದನ್ನು ಕೂಲಂಕುಷವಾಗಿ ಇಂಟರ್ನಲ್ ಆಡಿಟ್ ನಮ್ಮ ಸ್ಟಾಫ್ ಮತ್ತು ಇವರನ್ನೆಲ್ಲ ಕೂರಿಸಿ ಆಡಿಟ್ ಮಾಡಿದೆವು.
ಹ್ಞೂ
ಆ ಸಂದರ್ಭ ಅವರಿಗೆ ಇದು ಆಗಿ ಆವಾಗ ಅವ್ರ ರಜೆ ಆಗಿ ಹುಷಾರಿಲ್ಲದೆ ಆಗಿ ಹೋಯ್ತು ಅವರಿಗೆ, ಕ್ಯಾನ್ಸರ್ ಆಗಿ.
ಹ್ಞೂ ಹಾಂ ಹಾಂ
ಹಾಗೆ ಅವರು ರಜೆಯಲ್ಲಿ ಹೋದ್ರು. ರಜೆಯಲ್ಲಿ ಹೋದ ಬಗ್ಗೆ ನಮ್ಮ ಈ ಪ್ರಕ್ರಿಯೆಗಳು ಆಗ್ತಾ ಇತ್ತು, ಎಲ್ಲ ಏನು ಅದನ್ನು ಮಾಡ್ಬೇಕಾದನ್ನು ಮಾಡ್ತಾ ಇದ್ದೆವು.
ಹ್ಞೂ ಹ್ಞೂ
ಅಷ್ಟು ಮಾಡುವಾಗ ಅದು ಆ ತೇಮಣ ಬಂತು, ಸುಮಾರು 13,15,211 ರೂಪಾಯಿಯಷ್ಟು ಅಲ್ಲಿ ತೇಮಣ ಬಂತು.
ಹಾಂ
ಈಗ ಆ ತೇಮಣ ಬಂದ ವಿಚಾರವಾಗಿ ನಾವು ಅದಕ್ಕೆ ಏನು ಪ್ರಕ್ರಿಯೆಗಳನ್ನು ಕೊಡಬೇಕು, ಅದನ್ನು ಪ್ರಕ್ರಿಯೆ ಕೊಡ್ತಾ ಇದ್ದ ಈ ಸಂದರ್ಭದಲ್ಲಿ ಅವರು ಡೆತ್ ಆದ್ರು.
ಹ್ಞೂ ಹಾಂ
ಎಲ್ಲ ಆಗುವಾಗ ಅವರು ಡೆತ್ ಆದ್ರು.
ಹಾಂ ಹ್ಞೂ
ಮತ್ತೆ ನಾವೇನಂದ್ರೆ ಅದಕ್ಕೆ ಬೇಕಾದ ನಮ್ಮ ಏನು ಪ್ರೊಸೀಜರ್ ಇದೆ, ಈ ರೀತಿ ಏನು ಮಾಡ್ಬೇಕಂತ ಹೇಳುವಾಗ ಆ ಪ್ರೊಸೀಜರ್ ಎಲ್ಲ ನಾವು ಕೈಕೊಂಡು ಅದಕ್ಕೆ ಒಂದು ಅಯ್ಯೋ ಇನ್ಸ್ಪೆಕ್ಷನ್ ಎಲ್ಲ ಕಮಿಷನ್ ಎಲ್ಲ ಮಾಡಿಕೊಂಡು ಅದಕ್ಕೆ ಬೇಕಾದ ಪ್ರಕ್ರಿಯೆ ಮಾಡಿ ಅಷ್ಟೇ ಸಂಬಂಧಪಟ್ಟವರಿಗೆ ಈ ವಿಚಾರವನ್ನು ತಿಳಿಸಿದೆವು.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಈ ರೀತಿ ಇದೆ, ಈ ರೀತಿ ಇದೆ ಅಂತೇಳಿ ತಿಳುವಳಿಕೆಯನ್ನು ಕೊಟ್ಟರು.
ಹ್ಞೂ ಹ್ಞೂ
ಅವರು ಕೂಡ ಒಂದು ನಮಗೆ ಒಂದು ಇದು ಕೊಟ್ಟರು, ನಮಗೆ ಅವರಿಗೆ ಅದರಿಂದ ಆಗುವಂತ ನಮಗೆ ಕೊಡಬೇಕು ಅಂತ ಹೇಳುವಂತ ವಿಚಾರ ಅವ್ರಿಗೆ ಕೂಡ ಲೆಟರ್ ಬಂತು.
ಹಾಂ
ಲೆಟರ್ ಬಂದಕ್ಕೆ ನಾವು ಈ ರೀತಿ ಅವರಿಗೆ ಮನವರಿಕೆ ಮಾಡಿ ಲೆಟರ್ ಕೊಟ್ಟೆವು.
ಹ್ಞೂ
ಅದು ಅಷ್ಟಾಗುವ ಸಂದರ್ಭ ಬಂತು. ಮತ್ತೆ ಆಡಿಟ್ ಎಲ್ಲ ಆಯ್ತು. ಆಡಿಟ್ ಆಗಿ ಆಡಿಟ್ ಅಲ್ಲಿ ಕೂಡ ಅದು ರಿಪೋರ್ಟ್ ಆಗಿ ಬಂತು.
ಹ್ಞೂ ಹ್ಞೂ
ರಿಪೋರ್ಟ್ ಆಗಿ ಬಂದದ್ದನ್ನು ಅದು ಮತ್ತೆ ಮಹಾಸಭೆಗೆ ನಾವು ಅದನ್ನು ಗಮನಕ್ಕೆ ತರಬೇಕಂತ ಹೇಳಿ ವಿಷಯ ಮಹಾಸಭೆ ಗಮನಕ್ಕೆ ಕೂಡ ತಂದೆವು. ಅದು
ಹ್ಞೂ
ಅದು ಏನಂದ್ರೆ ಯಾವುದೇ ಒಂದು ಸಂಸ್ಥೆ, ಅದು ಸಾರ್ವಜನಿಕ ಸಂಸ್ಥೆ ಆದ ಕಾರಣ ಸಂಸ್ಥೆಯಲ್ಲಿ ಏನಂದ್ರೆ ಅದನ್ನು ಯಾರು ಆ ಜವಾಬ್ದಾರಿತ ಸ್ಥಾನದಲ್ಲಿ ಇರುವವರು ಅದನ್ನೇ ಏನಾರ ತಪ್ಪಾದ್ರೆ ಅದು ಅವರಿಂದಲೇ ಅದು ವಸೂಲಾಗಬೇಕು.
ಹ್ಞೂ
ಹಿಂದೆ ಅದು ನಡ್ಕೊಂಡು ಬಂದದ್ದು.
ಹ್ಞೂ
ಆ ರೀತಿ ಅದಕ್ಕೆ ಬೇಕಾದಂತ ನಾವು ವ್ಯವಸ್ಥೆಯನ್ನು ಮಾಡಿದೆವು.
ಹ್ಞೂ ಹ್ಞೂ
ಮಾಡಿ ಅದು ನಾವು ಮಹಾಸಭೆಯ ದಿವಸ ಅದೊಂದು ಬಂತು ನಮ್ಮ ಇದರಲ್ಲಿ.
ಹ್ಞೂ ಹ್ಞೂ
ನಾವು ಮಹಾಸಭೆ ಇಡಬೇಕಾದ್ರೆ ನಮ್ಮ ಕರ್ತವ್ಯ.
ಹ್ಞೂ
ಅದರಲ್ಲಿ ಒಬ್ಬೊಬ್ಬರ ಅಭಿಪ್ರಾಯ ಹೇಳಿದ್ರು ಈ ರೀತಿ ಈ ರೀತಿ ಅಂದ್ರೆ. ಅದಕ್ಕೆ ನಾವು ಮಹಾಸಭೆಯಲ್ಲಿ ಬಂದದ್ದೇನೆಂದ್ರೆ ಏನು ಅವರಿಂದ ಆಗುವಂತ ವಸೂಲಾತಿ ಇದೆ, ಅದು ಅವರ ಏನು ಅದರ ಅವರ ಏನು ಅವರಿಂದ ನಮಗೆ ಯಾವ ವ್ಯವಸ್ಥೆಯಿಂದ ನಾವು ತಗೊಳ್ಬೇಕು ಅದನ್ನು ತೆಕೊಂಡು ವಜಾವಟು ಮಾಡಬೇಕು, ಮತ್ತೆ ಸಂಸ್ಥೆಯಿಂದ ಏನಾದ್ರೂ ಕೊಡ್ಬೇಕಿದ್ರೆ ಕೊಡ್ಬಹುದು ಅಂತ ಹೇಳುವಂತ ಒಂದು ಕಡೆಯ ಅಭಿಪ್ರಾಯ ಬಂತು.
ಹ್ಞೂ ಹಾಂ
ಹಾಗೆ ಈಗ ನಾವು ಅಂದ್ರೆ ಅವರಿಗೆ ನಾವು ಯಾವುದನ್ನು ತೆಗಿಬೇಕಂತ ಹೇಳಿದ್ರೆ ಸಿಬ್ಬಂದಿಯ ಭದ್ರತಾ ಠೇವಣಿ, ಗ್ರಾಚ್ಯುಟಿ ಮತ್ತು ಗಳಿಕೆ ರಜೆಯ ನಗದೀಕರಣ, ಈ ಇದನ್ನು ಅದರಿಂದ ನಮಗೆ ಭರ್ತಿ ಮಾಡ್ಲಿಕ್ಕೆ ಆಗ್ತದೆ ಅವರ ಇದು.
ಹ್ಞೂ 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 ಹ್ಞೂ
ಮತ್ತೆ ಈ ಅವರ ಪ್ರಾವಿಡೆಂಟ್ ಫಂಡ್ ಏನಿದೆ PF, ಅದು ಕಂಪ್ಲೀಟ್ ಅವರಿಗೆ ವಾರಸುದಾರಿಗೆ ಹೋಗ್ಬೇಕಾದ್ದು, ಅದು ಕೊಡ್ಬೇಕಾದ್ದು, ಅದು ಅವರಿಗೆ ಹೋಗ್ತದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಹಾಗೆ ಅದು ಸುದ್ದಿಯಲ್ಲಿ ಸ್ವಲ್ಪ ಅದು ಆ ರೀತಿ ಒಂದು ಪ್ರಾವಿಡೆಂಟ್ ಫಂಡ್ ಅಂತ ಹೇಳುವಂತ ಅದು ಇಲ್ಲ, ಅದು ಅದು ಅವರ ವಾರಸುದಾರಿಗೆ ಕೊಡ್ಬೇಕಾದ
ಹಾಂ ಪ್ರಾವಿಡೆಂಟ್ ಫಂಡ್ ಅಲ್ಲ, ಗ್ರಾಚ್ಯುಟಿ.
ಗ್ರಾಚ್ಯುಟಿ, ಹೌದು, ಅದೆಲ್ಲ ಅವರಿಗೆ ಹೋಗ್ತದೆ.
ಪ್ರಾವಿಡೆಂಟ್ ಫಂಡಲ್ಲಿ ಅವರಿಗೆ ಹೋಗ್ತದೆ, ಗ್ರಾಚ್ಯುಟಿ ಮತ್ತು ಗಳಿಕೆ ರಜೆ.
ಗ್ರಾಚ್ಯುಟಿ ಮತ್ತು ಗಳಿಕೆ ರಜೆ ಕೆಲವು ಇದೆಲ್ಲ ಬರ್ತದೆ ನೋಡಿ, ಅದೆಲ್ಲ ನಮ್ಮ ಇದಕ್ಕೆ ನಾವು ತಕೊಳ್ಳಿಕ್ಕೆ ಅವಕಾಶಗಳಿದೆ.
ಹಾಂ ಹ್ಞೂ ಈಗ ಅದರಲ್ಲಿ ಒಂದು 5 ಲಕ್ಷ ರೂಪಾಯಿಯನ್ನು ಅವ್ರಿಗೆ ಮನೆಯವರಿಗೆ ಕೊಡೋದು ಅಂತ ನೀವು ತೀರ್ಮಾನ ಮಾಡಿದಿರಿ.
ಹೌದು. ಅದರಲ್ಲಿ ಮತ್ತೆ ಮಹಾಸಭೆಯಲ್ಲಿ ಬಂದದ್ದು ಅದು ನಾವೊಂದು ಅಂದಾಜು ಮಾಡಿ ಈಗೆಂತ ಕೇಳುವಾಗ ಮಹಾಸಭೆಯಲ್ಲಿ ಬಂತು, ಅದನ್ನು ನೀವು ಸಂಸ್ಥೆಯಿಂದ ಕೊಟ್ಟು ಮತ್ತೆ ಮುಂದಿನ ಇದಕ್ಕೆ ಮಹಾಸಭೆಗೆ ತಿಳಿಸಿಬಿಟ್ರೆ ಆಯ್ತು ಅಂತ ಹೇಳುವಂತ ಅದರಲ್ಲಿ ಬಂತು ಮಹಾಸಭೆಯಲ್ಲಿ.
ಹ್ಞೂ ಹಾಂ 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 ಹಾಂ
ಅವರು ಯಾರು ಒಂದಿಬ್ರು ನಮ್ಮ ಸದಸ್ಯರು, ಮತ್ತೆ ಅದಕ್ಕೆ ಸಹಮತ ಕೂಡ ಬಂತು.
ಹಾಂ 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 ಹಾಂ
ಹಾಗೆ ಅದು ತೀರ್ಮಾನ. ಮತ್ತೆ ಇನ್ನೊಂದು ಆ PF ನ ಬಗ್ಗೆ ಅದೊಂದು ನಾಮಿನಿ ಇಲ್ಲದ ಕಾರಣ
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾಮಿನಿಗೆ ಅವರು ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಆ ನಾಮಿನಿ ಹಾಕದಿದ್ದ ಕಾರಣ ಆ ನಾಮಿನಿ ಇನ್ನೂ ಹೊಸತಾಗಿ ನಾವು ಸೇರ್ಪಡೆ ಮಾಡ್ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಂಬಂಧ ಪತ್ನಿ ಇರ್ಬೋದು, ಅವರ ಮನೆಯರಿರ್ಬೋದು, ಅದಕ್ಕೆ ನಾವು ನಾಮಿನಿ ನಾವಂತ ಹೇಳುವುದಕ್ಕೆ ದಾಖಲೆಯನ್ನು ದೃಢಪಡಿಸಬೇಕಾಗ್ತದೆ ಸಂಸ್ಥೆಗೆ.
ಹಾಂ ಹಾಂ
ಇಲ್ಲಂತ ಹೇಳಿ ಆದ್ರೆ ನಾಳೆ ಅದು ಇನ್ನೊಂದು ಕಾರಣಕ್ಕೆ ಸಾಧ್ಯತೆ ಇದ್ದ ಕಾರಣ, ಈಗ ಮಗಳು ಕೂಡ ಅವರು ಈಗ ಅವರು ಇಲ್ಲಿ ಈಗ ಪ್ರಾಯಕ್ಕೆ ಬರಲಿಲ್ಲದ ಕಾರಣ, ಏಜ್ ಆಗ್ಲಿಲ್ಲ ಅವರು, ಮತ್ತು ನಾಡ್ದಿಗೆ ಅದೇ ಸಮಸ್ಯೆ ಬರುವುದ ಕಾರಣ ಈ ನಾಮಿನಿಗೆ ಬೇಕಾದಂತ ದೃಢೀಕರಣ ಅವರು ಕೊಡ್ಬೇಕಾಗ್ತದೆ ದಾಖಲೆಗಳು ಸಂಸ್ಥೆಗೆ, ಸಿಒಗೆ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ಆಮೇಲೆ ಅವರಿಂದ ಇಲ್ಲಿಂದ ಅವರಿಗೆ ಒಂದು ಪತ್ರ ಕೊಡ್ತಾರೆ, ಆ ಪತ್ರ ಮುಖೇನ ಅವರಿಗೆ ಅವರ ಏನು PF ಅನ್ನು ವಿಡ್ರಾ ಮಾಡ್ಬೋದು.
ಹಾಂ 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 ಹಾಂ
ಅಷ್ಟೇ ಇರುವಂತದ್ದು,
Yes,
ಸರಿ ಸರಿ
ಬೇರೆ ಸಮಸ್ಯೆ ಏನಿಲ್ಲ.
okay sir, okay, ಧನ್ಯವಾದಗಳು.
ಸರಿ ಸರಿ ಆಯಿತು, ಅಧ್ಯಕ್ಷರೇ.
Okay okay okay, thank you, thank you.
ಸರಿ ಸರಿ, ಆಯಿತು, ನಮಸ್ಕಾರ.
ಒಳ್ಳೆ ನಿಮ್ಮ ಒಂದು ಈ ಒಳ್ಳೆಯ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡಿದ್ದೀರಿ ಸುದ್ದಿಯಲ್ಲಿ.
ನಾವು ಈಗ ಪ್ರತಿ ವಾರ, ಪ್ರತಿ ಬುಧವಾರ ನಾವು ತಾಲೂಕಲ್ಲಿ ಆದ ಒಂದು ವಾರದಲ್ಲಿ ಆದ ಘಟನೆಗಳ ಬಗ್ಗೆ SUDDIYA SUTTA ವಾರಕ್ಕೊಂದು ಸುತ್ತು ಅಂತ ಕಾರ್ಯಕ್ರಮ ಮಾಡ್ತಿದ್ದೇವೆ.
ಹೌದು, ಅದು ಸರ್, ಈ ವಿನೂತನ ಕಾರ್ಯಕ್ರಮ ನನ್ನ ಧನ್ಯವಾದಗಳು ನಿಮಗೆ.
ಇದು ಪ್ರತಿ ವಾರ ನೋಡ್ತಾ ಇರಿ, ಬೇರೆಯವರಿಗೂ ತಿಳಿಸಿ ನೋಡಲಿಕ್ಕೆ.
ಖಂಡಿತ ಖಂಡಿತ ನಾನು ನೋಡ್ತಾ ಇದ್ದೇನೆ, ನಾನು ಸುಮಾರು ನಿಮ್ಮ ಸ್ಟಾರ್ಟಿನಿಂದ ನೋಡ್ತಾ ಇದ್ದೆ, ಮತ್ತೆ ನನ್ನ ಒಂದು ಸಂದರ್ಭವನ್ನು ಕಾಯ್ತಾ ಇದ್ದೆ.
ಸರಿ, ಹಾಂ ಹಾಂ, ಸರಿ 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 ಸರಿ, ಆಯಿತು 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 ಆಯಿತು, ನಮಸ್ಕಾರ ನಮಸ್ಕಾರ.
ಹಾಗೆ ಆಯ್ತು, ಧನ್ಯವಾದ ಧನ್ಯವಾದಗಳು ಧನ್ಯವಾದಗಳು.
ಇವತ್ತು ಆ ಸಂಸ್ಥೆಯ ಅಧ್ಯಕ್ಷರಾದಂಥ ಕೋಸಪ್ಪ ಗೌಡ್ರವರು ಅಲ್ಲಿ ಏನು ವಿಚಾರಗಳಿದೆ ಅದನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ.
ಹ್ಞೂ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.